ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಒಂದಿಗೆ ಬಂದೇವಿ. ಇವತ್ತಿನ ರೆಸಿಪಿ ಏನು ಆಂಟಿ?
ಇವತ್ತಿನ ರೆಸಿಪಿ ನೋಡುವ. ಇವತ್ತು ಸ್ಪೆಷಲ್ ಆಗಿ ಮಾಡುವಂಥ ನಮ್ಮ ಕಲಬುರ್ಗಿ ಸೈಡ್ ಮಾಡ್ತಾರೆ ಇವನ್ನ. ಕಲಬುರ್ಗಿ ಸೈಡ್ ಸ್ಪೆಷಲಾಗಿ ಮಾಡುವಂಥ ದಪಾಟಿ ಮಾಡಕತ್ತೇವಿ. ದಪಾಟಿ ಹೆಂಗೆ ಹೆಂಗೆ ಮಾಡೋದು ಅಂತ ನೋಡೋಣ. ಹಂಗೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನ್ಯಾಗ Badhanekayi bharta, ಹಂಗೆ ನಮ್ಮ ಓನ್ ಸ್ಪೆಷಲ್, ನಮ್ಮ ಹುಬ್ಬಳ್ಳಿ ಸ್ಪೆಷಲ್ ಮಿಜ್ಗಾರ, ಅದ್ರಾಗ ಕಲ್ಲನ್ ಖಾರನು ಅಂತಾರ, ಅದನ್ನು ಮಾಡಕತ್ತೇವೆ ನೋಡುವ. ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಸ್ನೇಹಿತರೆ. ಹೆಂಗೆ ಹೆಂಗೆ ಮಾಡೋದು ಅಂತೇಳಿ ನೀವು ನೋಡೋದು ಮಾಡುವ.
ಒಲಿ ಪೂಜೆ ಮಾಡ್ತೀನಿ.
ನಮ್ಮ ಚಾನೆಲ್ಗೆ ಇವತ್ತು ಹೊಸ ಒಲಿ ತೊಗೊಂಡೇವಿ.
ಅದು ಓಪನಿಂಗ್
ಹಾಂ, ಅದ್ರ ಮ್ಯಾಗ ಫಸ್ಟ್ಗೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ನ ದಪಾಟಿ ಮಾಡಿಬಿಡೋದು.
ಅವ್ರ ಕೈಯಾಗ ಮುಖ ಗಾಡಿ ಸಿಕ್ಕಿರ್ತೈತೆ. ಯಾಕೆ
ಕಲ್ಲನ್ ಖಾರ ಮಾಡಕ್ಕೆ
ಮೆಣಸಿನ್ಕಾಯಿ ಹುರಿಯಾಕತ್ತ.
ಮೆಣ್ಸಿನ್ಕಾಯಿ ಹುರಿಬೇಕನ್ವ.
ಹುರಿಬೇಕು ನೋಡಂಟಿ, ತೆವಿ ಕಾದತಿ
ಹ್ಞೂ ಹ್ಞೂ ಪಟ ಪಟ ಹುರಿದು ಬಿಡು.
ಆಂಟಿ.
ಹಾಂ, ಎಣ್ಣೆ ಹಾಕಿದೆ.
ಎಣ್ಣೆ ಹಾಕೇನ್ ನೋಡ. ಹ್ಞೂ
ಬಡ ಬಡ ಒಂದೀಟು ಒತ್ತಿ ಹುರಿ.
ಹ್ಞೂ
ತೀರ ಮೇಲ್ ಮೇಲಲ್ಲ, ಒಂದೀಟ ಕಪ್ಪಾಗಿರ್ಬೇಕು ನೋಡು, ಲೈಟಾಗಿ ಹಂಗೆ ಹುರಿಬೇಕು ನೋಡುವ.
ಹಾಂ, ಚಾಪಿನೂ ಆಂಟಿ.
ಹ್ಞೂ ಹಾಂ
ಮೆಣಸಿನ್ಕಾಯಿ ಹುರಿದ್ವಾ ಇವ? ಒಂದೀಟ ಹುಣ್ಸೆ ಹಣ್ಣು ಹಾಕ್ತಾನೆ ನೋಡ್ರಿ.
ಹಾಂ, ಹುಣ್ಸೆಹಣ್ಣು ಹಾಕಿ ಅಲ್ಲೇ ಒಂದು ಈಟು ಬೆಚ್ಚಗಾಗ್ಲಿ ಅದು, ಇಳಿ ಬಿಡು.
ಹ್ಞೂ, ಇಳಿವಿ ಬಾಯಿ ಮುಚ್ಚಿಟ್ಬಿಡ್ತೇನ್ರಿ. ಅದು ಎಲ್ಲ ಇಮರ್ಕೊಂಡಂಗಾಗಿ ಮೆತ್ತಗಾಕತ್ತಲ್ಲ, ಖಾರ ಹರ್ಯಾಕ ಚಲೋ ಆಕತಿ.
ಹಾಂ ಹ್ಞೂ ಹ್ಞೂ ಹಾಂ, ಮಾದೇವಿ, ಈ ಸರಿ ಬದ್ನಿಕಾಯಿ ಬರ್ತಾ ಮಾಡಾಕ ಬದ್ನಿಕಾಯಿ ಒಂದು ಹುರ್ಕೊಂಬಿಡೋಣ.
ಹಾಂ ರೀ. ಹ್ಞೂ. ಹಾಂ, ಹುರೀರಿ.
ಇದಕ್ಕೆ ಹಿಂಗೆ ಚಲೋ ಹೊತ್ನಾಗ ಎಣ್ಣೆ ಹಚ್ಬೇಕು ನೋಡುವ.
ಹ್ಞೂ.
ಮೊದ್ಲೇಕ ಬದ್ನಿಕಾಯಿಗೆ ಅಷ್ಟಕ್ಕೂ ಬದ್ನಿಕಾಯಿ, ಅದ್ರ ಕೂಡ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಎಲ್ಲನೂ ಸುಡ್ಬೇಕು.
ಎಲ್ಲಾನು ಸುಡ್ಬೇಕು ನಾನು.
ಕಿಚ್ಚನ್ಯಾಗ ಹಾಕಿ ಸುಟ್ರೆ ಬದ್ನಿಕಾಯಿ ಬರ್ತಂದ್ರೆ ಹಂಗೆ ಏನು ಯಾವ ಪಲ್ಯನೂ ಬೇಡ, ಇದಷ್ಟು ಹಚ್ಕೊಂಡು ತಿನ್ಲೆ ನಾನು ಅಷ್ಟು ಟೇಸ್ಟ್ ಆಕತಿ.
ಹ್ಞೂ.
ಆದ್ರೆ ಬದ್ನಿಕಾಯಿ ಸ್ವಲ್ಪ ದೊಡ್ಡ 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 ತೊಗೋಬೇಕು, ಸಣ್ಣ ತೊಗೋಬಾರ್ದ.
ಹ್ಞೂ.
ಬದ್ನಿಕಾಯಿ ಬರ್ತಕ್ಕ ಹಿಂಗೆ ಎಲ್ಲದಕ್ಕೂ ಎಣ್ಣೆ ಹಚ್ಕೊಂಡ ನೋಡು.
ಎಣ್ಣೆ ಹಚ್ಬೇಕು. ಹಾಂ, ಹಚ್ಚಿರಿ.
ಈಗ ನಾ ಇಲ್ಲೊಂದು ಕಡ್ಡಿ ತಂದಾನಿ, ಕಡ್ಡ್ಯಾಗಾದ್ರೂ ಸಿಗಿಸಿ ಸುಡ್ಬೋದು, ಇಲ್ಲ ಡೈರೆಕ್ಟಾಗಿ ಆದ್ರೂ ನೀವು ಒಲ್ಯಾಗ ಕಿಚ್ಚನ್ಯಾಗ ಹಾಕಿ ಸುಡ್ಬೋದು.
ಹಾಂ. ಹ್ಞೂ. ಕಡ್ಡ್ಯಾಗ ಹಾಕಿದ್ರೆ ಪೂರ ಸುಟ್ಟು ಬಿಡ್ತಾವ. ಕೈಲೇ ಸುಟ್ಕೊಂತ ಕುಂತ್ರ ಲೇಟ್ ಆಕತಿ.
ಲೇಟ್ ಆಕತಿ.
ಟೊಮೆಟೊಗೂ ಉಳ್ಳಾಗಡ್ಡಿನೂ ಅದ್ರಾಗ ಹಾಕ್ತೀರನ? ಅವ್ನು ಬೇರೆ ಹ್ಞೂ.
ಹಾಕ್ತಾನೆ, ಆದ್ರ ಸಾಲಂಗಿಲ್ಲ ಇದು. ಅವ್ನು ಬ್ಯಾರೆನ ಸುಡೋಣಂತ ಇವಾಗ ಸುಡ್ಲಿ ಸುಡ್ಲಿ ಮೊದ್ಲೇಕ.
ಹ್ಞೂ. ಹ್ಞೂ.
ಸುರಿ ಇದ್ದು ನೋಡ ಅವಾಗ ವಿಡಿಯೋ ಮಾಡೋದು. ಅದೇ
ಮಾಡಲಿಲ್ಲ ನೀವು ಆಗಲೇ.
5 ಸೆಕೆಂಡ್.
ಹ್ಞೂ.
ಮಾದೇವಿ ಸುಟ್ಟು ನೋಡುವ.
ಹ್ಞೂ.
ಈಗ ಒಂದು ತೆಗ್ದಾನಿ, ಇನ್ನು ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಒಂದು ಹುರಿದು ಬಿಡ್ತಾನೆ.
ಹ್ಞೂ. ಸುಟ್ಬಿಡ್ತೀರಿ?
ಅವೆರಡು ಸುಟ್ಟು ಬಿಡ್ತಾನೆ.
ಹ್ಞೂ, ಸುಡ್ರಿ. ಟೊಮೆಟೊ ಅಂತೂ ಜಲ್ದಿ ಸುಟ್ಬಿಡ್ತೈತಿ ಇದು.
ತಡ ಇಲ್ದ ಸುಡ್ತೈತೆ ನೋಡುವ.
ಹ್ಞೂ, ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿನೂ ಲೇಟ್ ಆಗೋಲ್ಲ ನೋಡಲ್ದ.
ಹಾಂ.
ಆಲ್ರೆಡಿ ಈಚೆ ಕಡೆ ಸುಟ್ಟೈತಿ, ಈಚೆ ಕಡೆ ಹಳಿ ಸುರಿಬೇಕಷ್ಟ.
ಮಾದೇವಿ, ಇವು ಸುಟ್ಟು ನೋಡುವ ಈಗ.
ಹಾಂ ಆಂಟಿ. ಸುಟ್ಟು ಮುಗಿತಾ ಇಲ್ಲ?
ಇವನು ತೆಗೆದು ಬಿಡ್ತಾನೆ.
ಹ್ಞೂ.
ಇನ್ನೊಂದೆರಡು ಹಸಿಕಾಯಿ ಒಂದೆರಡು ಸುಡ್ತಾನೆ ನೋಡು.
ಸುಡ್ತೀರಾ? ಹ್ಞೂ. ಖಾರ ಅದಾವಲ್ಲ, ಅದಕ್ಕೆ ಮೂರ ತೊಗೊಂಡ್ರನ?
ಮೂರು ಖಾರ ಭಾಳ ಅದಾವ ಅವು.
ಹ್ಞೂ. ಗ್ರೀನ್ ಮಿರ್ಚಿ ಸುಟ್ಟ ಬಿಟ್ವವ.
ಸುಟ್ಟು ನೋಡುವ.
ಆಂಟಿ. ಇನ್ನು ಖಾರ ಹರಿತೀರ?
ಖಾರ ಇರ್ತೇನೆ ನೋಡುವ, ಹಣ್ಣುಗಾರನ.
ಹ್ಞೂ ಹ್ಞೂ
ಈಗ ಈ ಮೆಣಸಿನ್ಕಾಯಿನ ಹುರ್ಕೊಂಡಿದ್ವಲ್ಲ, ಹಣ್ಣು ಮೆಣಸಿನ್ಕಾಯಿನ, ಅದ್ರಾಗ ಬೆಲ್ಲನೂ ಹಾಕೊಂಡಿದ್ವಿ.
ಹ್ಞೂ
ಬೆಲ್ಲ ಅಲ್ಲ, ಇದೇನಿದು ಹುಣಸೆ ಹಣ್ಣನ್ನು ಹಾಕೊಂಡಿದ್ವಿ. ಈಗ ಇದಕ್ಕೆ ಮತ್ತೆ ಏನೇನು ಹಾಕುತ್ತಪ್ಪ ಅಂತಂದ್ರೆ ಬೆಳ್ಳುಳ್ಳಿ, ಜೀರಿಗೆ, ಬೆಲ್ಲ, ಉಪ್ಪು ಇವನು ಇದಕ್ಕೆ ಹಾಕೊಳನಿ.
ಹ್ಞೂ
ಕರಿಬೇವು ಕೊತ್ತಂಬರಿ ಸ್ವಲ್ಪ ಹಾಕ್ಕೋಬೇಕು. ಈಗ ಇದನ್ನ ಫಸ್ಟ್ ಹರ್ಕೊಂಡು ಆಮೇಲೆ ಉಳ್ದದ್ದು ಹಾಕೋಣ.
ಹ್ಞೂ
ಖಾರ ರೆಡಿ ಆಯ್ತು ನೋಡಿ ಮಾದೇವಿ. ಇದು ಸಣ್ಣಗೆ ಅರ್ಧದ್ದು ಆತು.
ಹ್ಞೂ. ಆತ್ರೆ ತೆಗೆದ್ಬಿಟ್ರಿ.
ಇನ್ನ ತೆಗೆದು ಬಿಡ್ತಾನೆ ಇದನ್ನ. ತೆಗೆದು Badhanekayi bharta ಒಂದು ಮಾಡಿಬಿಡೋಣ. ಬಡ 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 ಬರ್ತಾ ಒಂದು ಮಾಡಿ ಪಟ ಪಟ ಇದೇನಿದು ದಪಾಟಿ ಒಂದು ಮಾಡ್ಕೊಳಕ್ ಬರ್ತೈತಿ.
ಹ್ಞೂ ಹ್ಞೂ.
ಇದನ್ನ ತೆಗೆದು ಬಿಡ್ತಾನೆ ನೋಡಿ ಈಗ
ತೆಗಿ.
ಮಾದೇವಿ.
ಹಾಂ.
ಇನ್ನು ಈ Badhanekayi bharta ಮಾಡಕ್ಕೆ ಬದ್ನಿಕಾಯಿ ಸುಟ್ಕೊಂಡಿದ್ವಲ್ಲ, ಸುಲಿತೇನೆ ನೋಡೋನಷ್ಟು.
ಹ್ಞೂ.
ಈ ರೀತಿ ಮ್ಯಾಗಿಂದಷ್ಟು ಸಿಪ್ಪಿ ಸುಲ್ಕೊಂಬಿಡ್ಬೇಕು.
ಸುಲಿ.
ಶುರು ಮಾಡ್ಕೊಳ್ಳೋಣ ಮಾದೇವಿ.
ಹಾಂ, ಸ್ಟಾರ್ಟ್ ಮಾಡಿರಿ.
ಮೊದ್ಲೇಕ ಈ ಉಳ್ಳಾಗಡ್ಡಿ ಒಂದ ಜಜ್ಜಿ ತೆಗಿತೇನೆ.
ಹ್ಞೂ ಹ್ಞೂ.
ಉಳ್ಳಾಗಡ್ಡಿನ ಹಸಿಕಾಯಿನ, ಆಮೇಲೆ ಇದು ದೌಡು ಸಣ್ಣ ಆಕತಿ. ಟೊಮೆಟೊ ಒಂದು ಹಾಕಿದ್ ನೋಡುವ, ಅದನ್ನೊಂದು ಹರಿತೇನೆ.
ಹಾಕಿದ್ರೆ. ಹ್ಞೂ
ಇವಾಗ ಬದ್ನಿಕಾಯಿ ಎಲ್ಲ ಬೆಂದು ಬಿಟ್ಟಿರ್ತತೆ, ಇನ್ನೇನು ಹಿಂಗೆ ಅರಿಯೋದು ಲೇಟ್ ಆಗೋದಿಲ್ಲ.
ಹ್ಞೂ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಬೆಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಖಾರ ಹಾಕ್ತಾನೆ ನೋಡಿ ಮಾದೇವಿ. ಇದಕ್ಕೆ ನಾ ಏನೇನು ಹಾಕಿ ಅರ್ಧನಪ್ಪ ಅಂತಂದ್ರೆ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಹಸಿ ಶುಂಠಿ, ಪುದೀನ ಎಲ್ಲ ಹಾಕಿ ಅರ್ಧಂತ ಖಾರ. ಖಾರನೂ ಯಾಕೆ ಹಾಕಿದ್ಯಪ್ಪ ಅಂತಂದ್ರೆ ಮೆಣಸಿನ್ಕಾಯಿ ಅವೆರಡ ಸಾಲಂಗಿಲ್ಲ ಅನ್ನೋದಕ್ಕೆ ಎಲ್ಲ ಹಾಕಿ ಅರ್ಧಂತ ಖಾರ ಇತ್ತಲ್ಲ ಹೆಂಗಿದ್ರು ಅದನ್ನ ಮಿಕ್ಸ್ ಮಾಡಿದೆ. ಸ್ವಲ್ಪ ಗುರಳ್ ಪುಡಿ,
ಹ್ಞೂ
Badhanekayi bharta. ದಪಾಟಿ ಮಾಡಕ್ಕೆ ಶುರು ಮಾಡಿದೆ ಅಮ್ಮಾದೇವಿ.
ಹಾಂ ಆಂಟಿ,
ಹಾಂ, ಏನು ಹಿಟ್ಟು ತೊಗೊಂಡಿವ ಇದಕ್ಕೆ?
ಇದು ಜೋಳ ಆಂಟಿ, ಅಕ್ಕಿ, ಆಮೇಲೆ ಕಡ್ಲಿಬ್ಯಾಳಿ, ಒಂದೆರಡು ಕಾಳು ಮೆಣಸು, ಧನಿಯಾ ಬೀಜ, ಆಮೇಲೆ ಲವಂಗ, ಸ್ವಲ್ಪ ಜೀರಿಗೆ ಎಲ್ಲನೂ ಹಾಕಿ ಗಿರ್ಣಿಗೆ ಹಾಕ್ಸೇವಿ.
ಹ್ಞೂ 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 ಗಿರಣಿಗೆ ಹಾಕ್ಸಿದ ಹಿಟ್ಟಿದು.
ಹಾಂ,
ಹ್ಞೂ, ಇದಕ್ಕೆ ಮತ್ತೆ ಏನೇನು ಹಾಕೋದು?
ಇದಕ್ಕೆ ಹಸೆ ಖಾರ, ಉಪ್ಪು, ಅರ್ಶಿನ ಪುಡಿ ಹಾಕೋದು.
ಹ್ಞೂ ಹ್ಞೂ
ಕಲಬುರ್ಗಿ ಸ್ಪೆಷಲ್ ಅಲ್ಲ. ಅಂತ ಜಿಗಟಿಗೆ ನೀರು ಹಾಕ್ತಾನೆ ನೋಡಿ, ಸ್ವಲ್ಪ ಕದತಿ
ಹ್ಞೂ ಹಾಕು. ಹಾಂ
ಆಂಟಿ.
ಹ್ಞೂ
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು,
ಹಾಂ
ಸ್ವಲ್ಪ ಅರಿಶಿನ,
ಹಾಂ
ಆಮೇಲೆ ಖಾರಕ್ಕೆ ಕರಿಮೆ, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಅಲ್ಲ, ಪುದೀನ, ಹಸೆಕಾಯಿ, ಉಪ್ಪು ಸ್ವಲ್ಪ ಹಾಕಿರ್ತೇವೆ.
ಹ್ಞೂ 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 ಹ್ಞೂ
ಎಲ್ಲನೂ ಹಾಕಿ ಅರ್ದಿಟ್ಟಿದ್ದು ಖಾರ ನೋಡ್ರಿ.
ಹಾಂ,
ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡ್ಕೊಂಡು ಜಿಗಟ್ ಹಾಕೋದನ ಈಗ ಅದಕ್ಕೆ.
ಹಾಂ, ಜಿಗಟ್ ಹಾಕೋದು ನೋಡಿ
ಹ್ಞೂ
ಆಂಟಿ.
ಹಾಂ
ನೀರು ಹೆಸರು ಬಂದತ್ತಿದು, ಜಿಗಟ್ ಹಾಕೋತೇನೆ ನೋಡಿ.
ಹಾಂ, ಜಿಗಟ್ ಹಾಕೊಂಬಿಡುವ, ಬೇಡ ಬೇಡ.
ಅದಕ್ಕೆ
ಹೇಳ್ಬೇಡ.
ಸೇಮ ರೊಟ್ಟಿ ಬಡ್ದಂಗೆ ಬಡಿದ್ ನೋಡಂಟಿ ಇದನ್ನು.
ಹಾಂ, ಬಡದು ಬೇಸುವಾಗ ಎಣ್ಣೆ ಹಚ್ಚೋದು.
ಬೇಯಿಸುವಾಗ ಅಷ್ಟ ಎಣ್ಣೆ ಹೆಚ್ಚಿ ಬೇಯಿಸೋದು.
ಹ್ಞೂ, ನೀರು ಹಚ್ಚಿ ಬೇಸುವಾರ ನೀರು ಹಚ್ಚಿನೂ ಬೇಯಿಸ್ತಾರೆ, ಎಣ್ಣೆ ಹಚ್ಚಿ ಬೇಸೋದು, ಎಣ್ಣೆ ಹಚ್ಚಿನೂ ಬೇಸೋದು.
ಹ್ಞೂ ನೀರು ಹಚ್ತೇವಲ್ಲ, ನೀರು ಹಚ್ತೇವಲ್ಲ ಆಂಟಿ, ಹಂಗೆ ಎಣ್ಣೆ ಹಚ್ಬಿಡ್ತಾನೆ ನೋಡ್ರಿ.
ಹಾಂ, ಎಣ್ಣೆ ಹಚ್ಚಿ ಮಸ್ತ್ ಆಕವು, ಟೇಸ್ಟ್ ಮಸ್ತ್ ಆಕವು ಮೇನ್. ಇದೀಗ ರೆಡಿ ಆಯ್ತು ನೋಡ್ರಿ. ತೆಗೆದು ಆತ ನೋಡುವ ಇದನ್ನ.
ಹಾಂ, ದೊಳಿರಿ.
ಅದೇ
ಉತ್ತರ ಕರ್ನಾಟಕದ ಮಿಜ್ಗಾರ Badhanekayi bharta ಧಪಾಟಿ ಕಲಬುರ್ಗಿ ಸ್ಪೆಷಲ್.
ದಪಾಟಿ. ಕವಿ ಕಲ್ಲಪ್ಪಜ್ಜ, ಗುಡ್ಡದ ಕರೆಯಮ್ಮ, ಬಾರ್ಕೆರ್ ಕರೆಯಮ್ಮ, ಆಮೇಲೆ ಬಾರ್ಕೆರ್ ಉಡ್ಸಮ್ಮ, ಶಿವಳ್ಳಿ ದುರ್ಗಮ್ಮ, ಬಾಣ್ತಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ. ದಪಾಟಿ ಬರ್ತಾ ಖಾರ ಹೆಂಗೈತೆ ಪಕ್ಕಕ್ಕ?
ಬೇಷ್, ಸೂಪರ್ ಆಗೈತೆ, ಚಲೋ ಆಗೈತೆ, ರುಚಿ ಐತೆ.
ಚಲೋ ಐತಲ್ಲ? ಹಾಂ.
ಇದು ಅದೊಂಥರ ಭಯಂಕರ ರುಚಿ ಐತಿ ಅದು.
ನಮ್ಮ ನಿಲ್ಕಂಡು ನಮ್ಗೆ ಒಬ್ಬ ಭಟ್ ಅಂತಿದ್ದ ಕ್ರೀಡಾಪಟು.
ಹ್ಞೂ ಹ್ಞೂ
ನೋಡು, ಅಲ್ಲಿಗೆ ಐತಿ ಜಾಸ್ತಿ ತೋರ್ಸುನು.
ಹ್ಞೂ ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ದಪಾಟಿ ಮಾಡೋದು. ಅದ್ರ ಕೂಡ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂದ್ರಾಗ ನಮ್ಮ ಹುಬ್ಬಳ್ಳಿ ಸ್ಪೆಷಲ್ ಮಿಜ್ಗಾರ ಮಾಡೋದು, ಆಮೇಲೆ ಈ Badhanekayi bharta ಮಾಡೋದು ಅನ್ನುವಂಥದ್ದನ್ನು ಯಾವ ರೀತಿ ಆಗಿತ್ತು ಅಂತೇಳಿ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರ್ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ನೀವು ಒಂದ್ಸರಿ ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಅಂದ್ರೆ ಇದ್ರ ರುಚಿ ಯಾವ ರೀತಿ ಇರ್ತೈತಿ ಅಂತೇಳಿ ನಿಮಗೂ ಗೊತ್ತಾಕತಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂಥೇಳಿ ಅನ್ಕೊಂಡನಿ. ಯಾರ್ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆತಲ್ಲ, ನೀವು ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲನೂ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹೊಸದಾಗಿ ನೀವು ಯಾರ್ಯಾರೆಲ್ಲ ವಿಡಿಯೋ ನೋಡಕತ್ತೀರಲ್ಲ, ಅವರು ಸಬ್ಸ್ಕ್ರೈಬ್ ಆಗೋದ್ರ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ.
ಫ್ರೆಂಡ್ಸ್, ದಪಾಟಿ ಜೊತೆಗೆ Badhanekayi bharta ಮಿಜ್ಜಿಗಾರ ಮಸ್ತ್ ಕಾಂಬಿನೇಷನು ಮಸ್ತಾಗಿರ್ತೈತಿ. ಇದು ಉತ್ತರ ಕರ್ನಾಟಕ ಸ್ಪೆಷಲ್, ಕಲಬುರ್ಗಿ ಸ್ಪೆಷಲ್. ಬರ್ರಿ ನಾವು ಟೇಸ್ಟ್ ಮಾಡಿ ನೋಡೋಣ. ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ ಬರ್ರಿ.
ಬರ್ರಿ ಎಲ್ಲರೂ ಊಟ ಮಾಡೋದಂತ.
ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ, ಲೈಕು ಮಾಡಿರಿ.
ನೋಡಿ, ನಾವು ಏನು ಅಂತ ಹೆಂಗೆ ಹಾಕೊಂತ ನೋಡಿ ಎಲ್ಲ ನಾವು ಏನು ಬಿಡ್ದಂಗೆ.
ಅವಪ್ಪ
ಸೂಪರ್ ಟೇಸ್ಟ್ ಆಗೈತೆ ಆಂಟಿ.
ಮಸ್ತ್ ಐತಲ್ಲ.